Welcome back to my channel. ಸ್ನೇಹಿತರೆ, ಈ ದಿನ ಯಾವುದೇ ಒಂದು ಪೂಜೆ, ವ್ರತ, ಮಂತ್ರಗಳಿಲ್ಲದೆ, ನಿಯಮವಿಲ್ಲದೆ ಮಾಡಿಕೊಳ್ಳುವ ಸುಲಭ ವಿಧಾನದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಒಂದು ಪರಿಹಾರ ಬಂದು ಯಾವ ದಿನ ಎಷ್ಟು ಸಮಯಕ್ಕಾದ್ರೂ ನೀವು ಎಷ್ಟು ಬಾರಿ ಆದರೂ ಮಾಡಿಕೊಳ್ಬಹುದು. ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರ ಅಂತ ಹೇಳ್ಬಹುದು. ಸುಮಾರು ಜನಕ್ಕೆ ಈ ಒಂದು ಪರಿಹಾರ ತುಂಬ ಅಂದರೆ ತುಂಬ ವರ್ಕ್ ಆಗಿದೆ. ಅದರಿಂದ ಎಲ್ರಿಗೂ ಇದು ಒಳ್ಳೆಯ ಒಂದು ಏನು ಅರ್ಜೆಂಟಾಗಿ ನಮಗೆ ಹಣ ಬೇಕು ಅನ್ನೋರು ಆಶ್ಚರ್ಯ ರೀತಿಯಲ್ಲೇ ಅಕಸ್ಮಾತ್ತಾಗಿ ನಮಗೆ ದುಡ್ಡು ಬರೋದಿದ್ರೂ ಅಥವಾ ಎಲ್ಲೋ ಬ್ಲ್ಯಾಕೇಜ್ ಆಗಿದೆ, ಮನಿ ಏನು ಮಾಡಿದ್ರೂ ಬರ್ತಾ ಇಲ್ಲ ಅನ್ನೋರು ತಪ್ಪದೇ ಈ ಪರಿಹಾರನ ನೀವು ಮಾಡಿಕೊಂಡು ನೋಡಿ. ಒಂದೇ ಸರಿ ಮಾಡಿದ್ರೆ ನಮಗೆ ಯಾವುದು ವರ್ಕೌಟ್ ಆಗಲ್ಲ. ಮಾಡ್ತಾ ಇದ್ದರೆ ಮಾತ್ರ ತಪ್ಪದೇ ಇದರಿಂದ ಬಹಳ ರಿಸಲ್ಟ್ ಅನ್ನೋದು ತುಂಬ ಫಾಸ್ಟಾಗಿ ಗೊತ್ತಾಗುತ್ತೆ. ಯಾವ ರೀತಿ ಅನ್ನೋದು ಕೂಡ ಇಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಸುಮಾರು ಜನಕ್ಕೆ ನಾವು ಈಗ ನಮ್ಮ ನಂಬಿಕೆಗಳು ಪೂಜೆ, ವ್ರತ, ಮಂತ್ರ, ದೇವರು ಈ ರೀತಿ ನಾವು ದೇವಸ್ಥಾನಗಳು ಈ ಥರ ಎಲ್ಲ ನಾವು ಫಾಲೋ ಮಾಡ್ತೀವಿ. ಅದೇ ಥರನೇ ಬೇರೆ ಕಂಟ್ರಿಯವರು ಕೂಡ ತುಂಬ ಮ್ಯಾನಿಫೆಸ್ಟೇಷನ್ಸ್, ಏಂಜಲ್ ನಂಬರ್ಸು ಈ ಸಂಖ್ಯೆಗಳನ್ನು ನಂಬುತ್ತಾರೆ. ತುಂಬ ವಿಶೇಷವಾಗಿ ಈ ನೇಚರನ್ನು ನಂಬುತ್ತಾರೆ ಸ್ನೇಹಿತರೆ. ತಪ್ಪದೆ ನೇಚರಲ್ಲಿ ಎಷ್ಟು ಶಕ್ತಿದಾಯಕವಾದ ಒಂದು ಗ್ರಹಗಳು ಇರುತ್ತೆ ಅಂತ ನಮಗೂ ಕೂಡ ಗೊತ್ತಿರಲ್ಲ. ಯಾವಾಗಲೂ ನಮ್ಮ ಒಂದು ಸುತ್ತಮುತ್ತನೇ ನಮ್ಮ ಅಟ್ಮಾಸ್ಫಿಯರ್ ಅಂತ ಏನು ಹೇಳ್ತೀವಿ, ನಾವು ಎಷ್ಟು ಥಿಂಕ್ ಮಾಡ್ತೀವಿ, ಯಾವ ರೀತಿ ಥಿಂಕ್ ಮಾಡ್ತೀವಿ, ನಮ್ಮ ಯೋಚನೆಗಳು ಆಲೋಚನೆಗಳು ಯಾವ ರೀತಿ ಇರುತ್ತೋ ನಮ್ಮ ಜೀವನ ಕೂಡ ಅದೇ ರೀತಿ ಇರುತ್ತೆ ಸ್ನೇಹಿತರೆ. ಅದರಿಂದ ಯೋಚನೆ ಕೂಡ ತುಂಬ ಪಾಸಿಟಿವ್ ಆಗಿ ಸಕಾರಾತ್ಮಕವಾಗಿ ಯಾರು ಯೋಚನೆ ಮಾಡ್ತಾರೆ, ತುಂಬ ಸಕ್ಸಸ್ ಆಗಿರೋರು ಹಾಗೆ ಸಕ್ಸಸ್ ಆಗ್ತಾ ಇರುವವ್ರನ್ನ ನೀವು ನೋಡಬಹುದು ಸ್ನೇಹಿತರೆ. ಅವರು ಯಾವಾಗಲೂ ಅಷ್ಟೇ ನಮಗೆ ಮನಿ ಯಾವ ರೀತಿ ನಾವು ಅಂದರೆ ದುಡ್ಡನ್ನು ಯಾವ ಒಂದು ಮಾರ್ಗದಲ್ಲಿ ಸಂಪಾದನೆ ಮಾಡಬೇಕು, ನಮ್ಮ ಹೆಸರು ಯಾವ ರೀತಿ ಗಳಿಸ್ಕೊಳ್ಬೇಕು, ಸೊಸೈಟಿಯಲ್ಲಿ ನಮ್ಮ ಘನತೆ ಗೌರವ ಯಾವ ರೀತಿ ಕಾಪಾಡ್ಕೊಳ್ಬೇಕು, ಈ ರೀತಿ ಎಲ್ಲ ತುಂಬ ಯೋಚನೆ ಮಾಡ್ತಾರೆ. ಅದೇ ದಾರಿಯಲ್ಲೇ ಅದೇ ಹಾದಿಯಲ್ಲೇ ಹೋಗ್ತಾರೆ. ಹೌದು, ಈ ಒಂದು ಪ್ರಪಂಚ ನೇಚರ್ ಅಂತ ಏನು ಹೇಳ್ತೀವಿ, ನೇಚರು ನಮಗೆ ನಾವು ಏನು ಕೊಡ್ತೀವೋ ಅದು ರಿಟರ್ನ್ ನಮಗೆ ಕೊಡುತ್ತೆ ಸ್ನೇಹಿತರೆ. ಅದರಿಂದ ಯಾವಾಗಲೂ ಅಷ್ಟೇ ನೀವು ಮನಸ್ಸಲ್ಲಿ ನಿಮ್ಮ ಕೋರಿಕೆಗಳು ಶುದ್ಧವಾಗಿರಬೇಕು, ಆಲೋಚನೆಗಳು ಕೂಡ ಅಷ್ಟೇ ಶುದ್ಧವಾಗಿದ್ದರೆ ಮನಸ್ಸಲ್ಲಿ ತಪ್ಪದೆ ಅಡೆತಡೆ ಆಗಬಹುದು ಸ್ವಲ್ಪ.
ಒಳ್ಳೆ ಕೆಲಸಕ್ಕೆ 108 ವಿಘ್ನ ಅಂತ ದೊಡ್ಡೋರು ಹೇಳ್ತಾರೆ. ಆ ರೀತಿ ಆ 108 ವಿಘ್ನಗಳು ಬಂದ್ರೂ ನಾವು ಎಲ್ಲೂ ಮನಸ್ಸಲ್ಲಿ ಸೋಲನ್ನು ಒಪ್ಕೊಳ್ದೆ ಈ ಮಂತ್ರ ಜಪ ಮಾಡ್ತೀವಿ. ಆ ಸಮಯದಲ್ಲೆಲ್ಲನೂ ನಿಮಗೆ ಗೊತ್ತಿರುತ್ತೆ, ಈ ದಿನ ನಮಗೆ ತುಂಬ ಒಳ್ಳೆಯದಾಗಿದೆ ಅಂತ ಕೂಡ ಎಷ್ಟೋ ಜನ ಹೇಳ್ತಾರೆ. ಅದೇ ಥರನೇ ಮಂತ್ರ ಜಪ ಮಾಡುವಷ್ಟೇ ವಿಶೇಷವಾದ ಸಂಖ್ಯೆಗಳನ್ನ ಈ ದಿನ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಜನ ಮೆಡಿಟೇಷನ್ ಮಾಡುವಾಗ ಮನಸ್ಸನ್ನು ನಿಯಂತ್ರಣದಲ್ಲಿ ಯಾವ ಥರ ಇಟ್ಕೊಳ್ಳೋದು ಅನ್ನೋದು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಯಾರು ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ತಾರೋ ಪ್ರಪಂಚದಲ್ಲಿ ಎಲ್ಲವನ್ನು ಗೆಲ್ಲುವ ಶಕ್ತಿ ಅವ್ರಿಗಿರುತ್ತೆ ಸ್ನೇಹಿತರೆ. ಅದರಿಂದ ಪ್ರತಿನಿತ್ಯ ನೀವೊಂದು 10 ನಿಮಿಷನಾದರೂ ಸಮಯ ಮಾಡಿಕೊಂಡು ಮೆಡಿಟೇಷನ್ ಮಾಡಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು. ಆ ಮೆಡಿಟೇಷನ್ ಮಾಡುವಾಗ ನಿಮ್ಮ ಯೋಚನೆಗಳು ಅಂದರೆ ನಿಮ್ಮ ಆ್ಯಂಬಿಷನ್ ಏನಿರುತ್ತೆ ನೋಡಿ, ನಿಮ್ಮ ಕನಸು, ನಾವು ಈ ರೀತಿಯೇ ಹೋಗಬೇಕು, ಇದೇ ರೀತಿ ನಮ್ಮ ಹೆಸರನ್ನು ನಾವು ಉಳಿಸ್ಕೊಂಡು ಈ ಕೆಲಸಗಳು ನಮ್ಮ ಕೈಯಲ್ಲೇ ಒಂದು ಯಶಸ್ವಿಯಾಗಿ ನಡಿಬೇಕು ಅಂತ ಅಂದ್ಕೊಳ್ಳುವವರು ತಪ್ಪದೇ ಈ ಪರಿಹಾರಗಳನ್ನ ನೀವು ಮಾಡ್ಕೊಳ್ಬಹುದು. ಇದಕ್ಕೆ ಗ್ರೀನ್ ಪೆನ್ ತಗೊಂಡು ಸಂಖ್ಯೆಗಳು ನೋಡಿ, 234451, 234451 ಅಂತಂದ್ಬಿಟ್ಟು ನಿಮ್ಮ ಎಡಗೈಯಲ್ಲಿ ಬರ್ಕೊಳ್ಳಿ ಸ್ನೇಹಿತರೆ. ಎಲ್ಲಿ ಬೇಕಾದ್ರೂ ಬರ್ಕೊಳ್ಬಹುದು. ಯಾಕಂದರೆ ಈ ಸಂಖ್ಯೆಗಳು ನಮ್ಮ ದೇಹದಲ್ಲಿ ನಾವು ಎಲ್ಲಿ ಬೇಕಾದ್ರೂ ಬರ್ಕೊಂಡಾಗ ನಮಗೆ ನಮ್ಮ ಒಂದು ಕನಸು ಏನಿರುತ್ತೆ ನೋಡಿ, ತುಂಬ ಜನಕ್ಕೆ ಒಂದು ಕೆಲಸ ಬೇಕು, ಒಂದು ಮನೆ ಬೇಕು, ಅಥವಾ ದುಡ್ಡು ಬೇಕು, ಹೊಸ ಕಾರ್ ಬೇಕು, ಒಡವೆಗಳು ಬೇಕು, ಈ ರೀತಿ ಅವರದೇ ಆದ ಕನಸು ನನಸು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಗಳನ್ನ ಪಡ್ತಾ ಇರ್ತಾರೆ. ನಾವು ಸುಮ್ಮನೆ ಒಡವೆ ಕಾರು ಅಂತೆಲ್ಲ ನಾವು ಅಂದ್ಕೊಳ್ಬಹುದು, ಆದರೆ ಸುಮಾರು ಜನಕ್ಕೆ ಆ ಥರ ಇಷ್ಟ ಕೂಡ ಇರುತ್ತೆ ಸ್ನೇಹಿತರೆ. ಅದನ್ನು ಕೂಡ ಗಳಿಸ್ಕೊಳ್ಳೋದು ಕೂಡ ಅದಕ್ಕೂ ಕೂಡ ದುಡ್ಡು ಬೇಕೇ ಬೇಕು. ಅದರಿಂದ ನಿಮ್ಮ ಒಂದು ಕೋರಿಕೆಗಳು ನೆರವೇರಬೇಕಾದ್ರೆ ಪ್ರತಿನಿತ್ಯ ನೀವು ಯಾವ ಸಮಯದಲ್ಲಾದ್ರೂ ಈ ಸಂಖ್ಯೆಗಳನ್ನ ಬರ್ಕೊಳ್ಳಿ. ಒಂದು 5 ನಿಮಿಷನಾದ್ರೂ ನೀವು ಕಣ್ಣು ಮುಚ್ಕೊಂಡು ನಿಮ್ಮ ಒಂದು ಕೋರಿಕೆಗಳನ್ನ ಬಲವಾಗಿ ಅಂದ್ಕೊಳ್ಬೇಕು. ನಮ್ಮ ಕನಸು ನನಸಾಗಲಿ ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಈ ಸಂಖ್ಯೆಗಳನ್ನ ನೀವು ಬರ್ಕೊಂಡು ಒಂದು ವಿಶೇಷವಾಗಿ ಒಂದು ಊದುಬತ್ತಿ ಕಡ್ಡಿನ ಎತ್ಕೊಳ್ಳಿ, ಗಂಧದ ಕಡ್ಡಿ ಯಾವುದಾದ್ರೂ ಎತ್ಕೊಳ್ಳಿ, ಅದನ್ನು ಹಚ್ಚಿಬಿಟ್ಟು ಆ ಹೊಗೆ ಸ್ಪ್ರೆಡ್ ಆಗ್ತಾ ಇರುತ್ತೆ, ಅದನ್ನು ನೋಡ್ಕೊಳ್ತಾ ನಿಮ್ಮ ವಿಶಸ್ನ ಹೇಳ್ಕೊಳ್ಳಿ ಸ್ನೇಹಿತರೆ. ಆಮೇಲೆ ಅದನ್ನು ಆರಿಸ್ಬಿಡಿ, ಏನು ತೊಂದರೆ ಇಲ್ಲ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನಸ್ಸು ಒಂದೇ ಕಡೆ ಕೇಂದ್ರಿತವಾಗುತ್ತೆ, ಕೇಂದ್ರೀಕರಣ ಮಾಡ್ಕೊಳ್ಬಹುದು. ಅದರಿಂದ ಊದುಬತ್ತಿನ ಹೇಳಿದೆ ನಾನು. ನೀವು ಧೂಪದ ಒಂದು ಸ್ಟಿಕ್ಕನ್ನು ಕೂಡ ಹಚ್ಚಿ ಈ ರೀತಿ ಮಾಡ್ಕೊಳ್ಬಹುದು. ತುಂಬ ಸುಲಭವಾದ ವಿಧಾನನ ತಿಳಿಸಿದ್ದೀನಿ. ಈ ವಿಡಿಯೋ ನಿಮ್ಗಿಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದ.